ಏನಾಗಿದೆ ನಮ್ಮದು, ಈಗ ನಾನು ಆರ್ಟ್ ಪಾಲಿಟಿಕ್ಸಲ್ಲಿ ಇದ್ದೀನಲ್ವಾ, ನಿಮ್ಗೆ ಎಂತೆಂಥ ಥರದ ಶೋಷಣೆಗಳು ನಡೀತವೆ ಈ ಹೊಸದಾಗಿ ರಾಜಕಾರಣಕ್ಕೆ ಹೋದವ್ರಿಗೆ ಅಂದರೆ, ಅದನ್ನು ಒಂದು ಪುಸ್ತಕ ಬರೀಬೇಕು ಅಂತಿದ್ದೀನಿ ನಾನು, ಬ್ಲ್ಯಾಕ್ ಪ್ರೆಸಿಡೆಂಟ್ ಅಂತ. ಅಂದರೆ ನಾನು ಹೆಸರುಘಟ್ಟ ಬ್ಲ್ಯಾಕಿಗೆ ಕಾಂಗ್ರೆಸ್ ಪ್ರೆಸಿಡೆಂಟು. ಮೋಸ್ಟ್ಲಿ ನಂದು ರಾಜಕೀಯ ಬಹಳ ಮುಂದಕ್ಕೇನು ಹೋಗಲ್ಲ ಅಂತ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಯಾಕೆಂದರೆ ಅದರಲ್ಲಿ ಹೋಗೋಕ್ಕಾಗಲ್ಲ ನಾವು. ಸೊ ಅದು ಎಂಡಾದ ದಿನ ನಾನು ಬ್ಲ್ಯಾಕ್ ಪ್ರೆಸಿಡೆಂಟ್ ಅಂತ ಒಂದು ಪುಸ್ತಕ ಬರಿತೀನಿ. ಅದು ಭಾಳ ಬೇರೆ ಥರದ ಒಳನೋಟಗಳನ್ನ ಕೊಡ್ತದೆ. ಸೊ ಒಂದು ಇವರು ಏನಾಗಿದೆ, ಸರಸ್ವತಿಯನ್ನು ಕರೆದಿದ್ದಾರೆ. ಆಕೆ ಮೈಸೂರಲ್ಲಿ ಏನೋ ಕಾರ್ಯಕ್ರಮ ಮೊದಲೇ ಇದ್ದಿದ್ರಿಂದ ಆಕೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರಿಂದ ನಾನು ಕರೆದಿರೋದು ಅಂತ ನನಗೆ ಅನ್ನಿಸ್ತು ಅಲ್ವಾ ರವಿ? ಸೊ ಆದರೆ ನಾವೇನು ತೀರ್ಮಾನ ಮಾಡಿದ್ದೀವಿ ಅಂದರೆ, ಸರಸ್ವತಿ ಹೋದ ಕಡೆ ನಾನು ಹೋಗ್ಬಾರ್ದು, ನಾನು ಹೋದ ಕಡೆ ಸರಸ್ವತಿ ಹೋಗ್ಬಾರ್ದು ಅಂತ ತೀರ್ಮಾನ ಮಾಡಿರೋದ್ರಿಂದ ಸಹಜವಾಗಿ ಸರಸ್ವತಿ ನನ್ನ ಕರೆದ್ರು ನಾನು ಹೋಗ್ತಾ ಇಲ್ಲ ಅಂತ ಅಂದಿದ್ಲು. ಹೋಗ್ಲಿ ಬಿಡು ಅಂತ ಹೇಳಿದೆ. ನನ್ನೇನು ಇನ್ನೂ ಕರೆದಿರ್ಲಿಲ್ಲ. ಆಮೇಲೆ ಕರೆದ್ರು, ಆಯ್ತು ಆಕೆ ಬರಲ್ಲಲ್ಲ ಅಂತ ನಾನು ಬರ್ತೀನಿ ಅಂತ ಒಪ್ಕೊಂಡೆ. ಸೊ ಆಮೇಲೆ ಮೂರ್ತಿ ಇದಲ್ವಾ, ಅವನು ನನ್ನ ಆಲೋಚನೆ ಮತ್ತು ಭಾವನೆಗಳ ಭಾಗವಾಗಿ ನನ್ನೊಳಗಡೆ ಸೇರಿರೋ ಅನೇಕ ವ್ಯಕ್ತಿಗಳಲ್ಲಿ, ಅದರಲ್ಲಿ ಒಂದಷ್ಟು ವ್ಯಕ್ತಿಗಳಲ್ಲಿ ಮೂರ್ತಿ ಕೂಡ ನನಗೆ ಭಾಳ ಪ್ರಮುಖನಾದವನು. ಅವನು ಬಾಲಕ ಆಗಿದ್ದಾಗಲಿಂದ ನನ್ನ ಜೊತೆ ಒಡನಾಡಿರುವಂಥವನು. ನಾನು ದೊಡ್ಡಬಳ್ಳಾಪುರದಲ್ಲಿ ಲೆಕ್ಚರ್ ಆದಾಗ ಆತ ಇನ್ನೂ PUC ಓದ್ತಾ ಇದ್ದ. ಮೊದಲೇ ಇದು ಬೆಳವಂಗ್ಲ ಕಾಲೇಜಲ್ಲಿ ಅವ್ರ ಮೇಷ್ಟ್ರು ಇಲ್ಲಿ ಕುಂತಿದ್ದಾರೆ, ಬೈರೇಗೌಡರು. ಆಗಿನಿಂದ ಚಟುವಟಿಕೆಗಳ ಜೊತೆಯಾಗಿ ನಾನು ಸ್ವಲ್ಪ ಕವಿರಮ್ಮಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ರಿಂದ ಈ ನೆಲ್ಕುಂಟೆ ವೆಂಕಟೇಶು, ಕಂಟನಕುಂಟೆ ರಂಗನಾಥು ಇವರೆಲ್ಲ ಸ್ವಲ್ಪ ಡಿಗ್ರಿ ಓದೋರೆಲ್ಲ ಆ ಚಟುವಟಿಕೆಗಳಲ್ಲಿ ಜನರ ತಿಳುವಳಿಕೆಯ ಭಾಗವಾಗಿ ಕೆಲಸ ಮಾಡ್ಬೇಕು, ನಾವು ಜನರ ಸಂಕಟವನ್ನು ಆ ಸಂಕಟಗಳಿಗೆ ಧ್ವನಿಯಾಗಿ ಕೆಲಸ ಮಾಡಬೇಕು ಅನ್ನೋದ್ರ ಭಾಗವಾಗಿ ಕೆಲಸ ಮಾಡ್ತಿದ್ದಾಗ ಮೂರ್ತಿ ಆ ನಮ್ಮ ತಂಡದಲ್ಲಿದ್ದಂಥ ಬಾಲಕ ಮೂರ್ತಿ, ಆಮೇಲೆ ಬೆಳ್ಚಿಕ್ನಹಳ್ಳಿ ಶ್ರೀನಾಥು ಇವರೆಲ್ಲರೂ. ಸೊ ಮೂರ್ತಿಗೆ ಒಂದು ಸಲ ಹಿಂಗೆ ನಾವು ನಮ್ಮ ಜನಾರ್ದನ್ನು ಭಾಳ ನಾವು ನೆನೆಸ್ಕೊಳ್ಬೇಕಾಗಿರೋ ವ್ಯಕ್ತಿ ಜನಾರ್ದನ್ ಕೆಸರುಗದ್ದೆ. ಏನಂದರೆ ನಾವೆಲ್ಲ ಸ್ವಲ್ಪ ಹೊಟ್ಟೆಪಾಡಿಗೆ ಭಾಳ ಕಷ್ಟಪಡ್ತಿದ್ದಂಥವ್ರು. ಈ ನಮ್ಮೂರ ಕಡೆ ಒಂದು ಮಾತಿದೆ, ಸಿಡೆ ಬಿದ್ದ ಬೀಜಗಳು ದೊಡ್ಡ ಮರ ಆಗೋತವೆ ಅಂತ. ಅಂದರೆ ಅಂತಿರ್ತಾರೆ, ಬೈತಾರೆ. ನಾವು ಅತ್ಯಂತ ಬಡತನದಿಂದ ಎದ್ದು ಬಂದ್ಬಿಟ್ರೆ ಮೇಲಕ್ಕೆ ಏನೋ ಒಂದು ಸಾಧನೆ ಮಾಡಿ ಅಥವಾ ವಿದ್ಯೆ ಪಡೆದು ಹಿಂಗೆ ನಮ್ಮ ಊರು ಸುತ್ತಮುತ್ತಲೂರುಗಳಲ್ಲೆಲ್ಲ ಸಿಡೆ ಬಿದ್ದ ಬೀಜ ಅನ್ನೋರು. ಅದು ಯಾಕೆ ಅಂತಂದರೆ, ಈ PUC ನಾನು 46 ಜನ, ಹೊಸ ಕಾಲೇಜದು, 46 ಜನ ಸ್ಟೂಡೆಂಟ್ಸಲ್ಲಿ 3 ಜನ ಪಾಸಾಗಿದ್ದು. ಇಬ್ಬರು ಚೇರ್ಮನ್ರುಗಳ ಮಕ್ಕಳು, ಒಂದು ಪಂಚಾಯತಿ ಚೇರ್ಮನ್ ಮಗಳೊಬ್ಳು, ಒಂದು ಪಂಚಾಯತಿ ಚೇರ್ಮನ್ ಮಗ ಒಬ್ಬ. ಸಾಮಾನ್ಯ ಸಣ್ಣ ರೈತನ ಮಗ ನಾನೇ ಪಾಸಾಗಿದ್ದು. ಅವ್ರಿಗಿಂತ ಹೆಚ್ಚು ಮಾರ್ಕ್ಸ್ ತಗೊಂಬಿಟ್ಟಿದ್ದೆ ನಾನು. ಫಸ್ಟ್ ಕ್ಲಾಸು, ಅವ್ರು ಸೆಕೆಂಡ್ ಕ್ಲಾಸು, ಒಬ್ಬ ಜಸ್ಟ್ ಪಾಸು. ಅಂದರೆ ಇವನು ಯಾರೋ ಬಲೆ ಸಿಡೆ ಬಿದ್ದ ಬೀಜ, ಇವನು ಸರಿಯಾಗಿ ಇದು ಮಾಡ್ತಾನೆ ಅಂತ. ಆ ಬಡತನಕ್ಕೆ ಮೋಸ್ಟ್ಲಿ ಬಡತನದಿಂದ ಎದ್ದು ಬಂದ್ಬಿಟ್ರೆ ಬಡತನದ ಒಂದು ಎದ್ದವನ ಮೇಲಿನ ಅಸೂಯೆಯನ್ನು ಈ ರೀತಿ ವ್ಯಕ್ತಪಡಿಸ್ತಾರೆ ಅಂತ ಆಮೇಲೆ ನಿಧಾನಕ್ಕೆ ಅರ್ಥ ಆಯ್ತು ನನಗೆ. ಮೂರ್ತಿನೂ ಹಂಗೊಂಥರ Hulikunte ಆ ನಾಡಿನಲ್ಲಿ ಸಿಡೆ ಬಿದ್ದ ಬೀಜನೇ ಅವನು. ಸೊ ಅವನು ಈ ಜನಧ್ವನಿ ಪರವಾಗಿ ನಾವು ಕೆಲಸ ಮಾಡಿದ್ದಾಗ ಅವಾಗಲೇ ಉಮಾಶಂಕರ್ ಓದಿದ ಸಾಲು, ನಾವು ಜನಧ್ವನಿ ಯುವ ವೇದಿಕೆ ಅಂತ ಒಂದು ಮಾಡಿದ್ವಿ. ಅದರಲ್ಲಿ ಒಂದು ಮ್ಯಾಗ್ಝೈನು ಸಣ್ಣದು, ಅದು 20 ಪೇಜು. ಈ ಜನಾರ್ದನ್ ಅವರು ಇವರೆಲ್ಲ ಒಂದಿಷ್ಟು ದುಡ್ಡು ಹಾಕಿ ನನಗೊಂದು 800 ರೂಪಾಯಿ ಸಂಬಳ ಕೊಡೋರು ಕೊಂಗಾಡಿಯಪ್ಪ ಕಾಲೇಜಲ್ಲಿ. ಅದರಲ್ಲಿ ಒಂದಿಷ್ಟು ಹಾಕಿ ಜೋಡಿಸಿ ಅದು ಪ್ರಿಂಟ್ ಹಾಕ್ಸಿದ್ದಲ್ವ ಜನಾರ್ದನ್. ಸೊ ಅದರಲ್ಲಿ ಬಂದಿರೋ ಸಾಲುಗಳು ಉಮಾಶಂಕರ್ ಓದೋದ್ರಲ್ಲ ಅದು. ನಾವು ಮೂರ್ತಿಗೆ ಒಂದು ಸಲ ಇನ್ನು ಚಿಕ್ಕ ಹುಡುಗ ಸೈಕಲ್ಲು ತುಳಿಸಿದ್ವಿ, ಏನೋ ಇದ್ರವರೆಗೂ, ಮೈಸೂರುವರೆಗೂ, BMIC ವಿರೋಧಿಸಿ, ಅಂದರೆ ಬೆಂಗಳೂರು ಅದೇ ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರನ್ನು ವಿರೋಧಿಸಿ ನಾವು ಸ್ಥಳೀಯ ಅಭಿವೃದ್ಧಿ ಮತ್ತು ಈ ದುಡಿಯುವ ಜನರ ಆಕ್ಟಿವಿಟಿನ ಹೆಚ್ಚು ಮಾಡಬೇಕು, ಅದಕ್ಕೆ ಬಂಡವಾಳ ತೊಡಗಿಸಿ ಹಿಂಗೆ ಯಾರಿಗೋ ಭೂಮಿನ ಇಲ್ಲಿಂದ ಅಲ್ಲಿ ಕೊಟ್ಟು ಪುಕ್ಸಟ್ಟೆ ಮಾಡೋ ಅಂಥ ಕೆಲಸ ಏನಕ್ಕೆ ಮಾಡ್ತಿದ್ದೀರಿ ಅಂತ ವಿರೋಧಿಸಿದ್ವಿ. ಇಲ್ಲಿಂದ ಮೈಸೂರಿಗೆ ಹೋಗೋದು ತುಳ್ಕೊಂಡು ಮತ್ತು ಆ ಕಡೆಯಿಂದ ಶಿವನ ಸಮುದ್ರದ ಮೇಲೆ ಹಿಂಗೆ ಮುತ್ತತ್ತಿ ಮೇಲೆ ಈ ಕಡೆಗೆ ಮತ್ತೆ ಬೆಂಗಳೂರಿಗೆ ಬರೋದಂತ. ಇವನು ಸೈಕಲ್ ಕಷ್ಟಪಟ್ಟು ತುಳಿದು ತುಳಿದು ಕುಳ್ಳ ಬೇರೆ ಅವನು, ಆ ಸೀಟ್ ಎಷ್ಟು ಇಳಿಸಿದ್ರು ಅವನ ಕಾಲ್ಗೆ ಎಟಕ್ತಾ ಇಲ್ಲ. ನಾವು ಅದು ಟ್ರೈ ಮಾಡಿ ಇನ್ನೇನು ಅದು ಗಡಾರಿ ಒಡೆದು ಸೀಟ್ ಕುಂಡ್ರೆ ಸಾಕಾಗಲ್ವಲ್ಲ, ಹಂಗೆ ತುಳಿದು ತುಳಿದು ಅವನಿಗೆ ಇಲ್ಲೆಲ್ಲ ಉಜ್ಜಿಬಿಟ್ಟು ಸಂಜೆ ಆಗೋಷ್ಟೊತ್ತಿಗೆ ಇಷ್ಟಿಷ್ಟಪ್ಪ ಗಡ್ಡೆ ಬಂದ್ಬಿಟ್ಟಿರು ಅವನಿಗೆ ಈ ತೊಡೆಗಳಲ್ಲಿ. ಅದಕ್ಕೆ ಒಂದಿಷ್ಟು ಅಯೋಡಿಕ್ಸ್ ಹಚ್ಚೋದು, ಅಮೃತನ ಅಂಜನ ಹಚ್ಚೋದು, ಈ ಥರದ ಏನೇನೋ ಪ್ರಕ್ರಿಯೆಗಳು ಮಾಡ್ಕೊಂಡು ಬರ್ತಿದ್ದ. ಸೊ ಈ ಥರದ ಒಂದು ಇದರಲ್ಲಿ ನನ್ನ ಇದ್ರೊಳಗಡೆ ಬೆರ್ತೋಗಿರೋ, ನಾನು ಅನೇಕ ಸಲ ಅವ್ರ ಮನೆಗೆ ಹೋಗಿದ್ದೀನಿ, ಊಟ ಮಾಡಿದ್ದೀನಿ, ಅನೇಕ ಸಲ ಅಲ್ಲೆಲ್ಲ ಓಡಾಡಿ ಇದು ಮಾಡಿದ್ದೀವಿ. ಮತ್ತು ಅವ್ರೂರ ಕಡೆನೇ ಅವನೇ ಒಂದು ಹೋರಾಟ ರೂಪಿಸಿದ್ದ, ಇದೇನೆಂದರೆ ಇದನ್ನು ದೊಡ್ಡ ಕಾರಿಡಾರು ಮಾಡಬಾರ್ದು ದಾಬಸ್ಪೇಟೆ ರೋಡನ್ನು ಅಂತ. ಸೊ ಈ ಥರದ ಅಂಶಗಳ ಭಾಗವಾಗಿ ಮೂರ್ತಿ ಎದ್ದು ಬಂದಿರೋನು. ಅವನು ಜನರ ಒಳಗಡೆ ಈಗಲೂ ಇರುವಂಥ ಒಂದು ದ್ರವ್ಯವನ್ನು ಇಟ್ಕೊಂಡಿದ್ದಾನೆ. ಅನೇಕರು ಭಾಳ ದೊಡ್ಡ ಮನುಷ್ಯರಾಗ್ಬಿಟ್ರೆ ಅಥವಾ ಆರ್ಥಿಕ ಸದೃಢತೆ ಬಂದರೆ, ಮೇಡಮ್ ಹೇಳ್ತಾ ಇದ್ರು, ಕಂಫರ್ಟ್ ಝೋನ್ಗೆ ಹೋಗ್ಬಿಟ್ರೆ ರಿಸ್ಕ್ಗಳು ಫೇಸ್ ಮಾಡಲ್ಲ ಯಾರನ್ನು. ಸೊ ಅವರು ಏನಂದರೆ ಈ ತಲೆ ಮೇಲೆ ಇದಾರಬಾರ್ದು ಅವ್ರಿಗೆ, ನೀನು ತಂಪು ಆರಬಾರ್ದು, ಆ ಥರ ವರ್ತಿಸೋ ಅಂಥ ಒಂದು ಇದನ್ನು ಕಲ್ತ್ಕೊಂಡ್ಬಿಟ್ಟಿರ್ತಾರೆ. ಆ ತಂಪನ್ನು ಈ ಕ್ಷಣಕ್ಕೂ ಅವನು ಸವಾಲುಗೊಡ್ತಾನೆ ಇರ್ತಾನೆ. ಯಾರು ಈ ಥರದ ಒಂದು ಇದನ್ನು ಮಾಡಬೇಕಾಗತ್ತೆ, ಜನರ ಪ್ರೀತಿಯ ಹೊರತೆಯಾಗಿ ಕೆಲಸ ಮಾಡಬೇಕಾಗತ್ತೆ, ಅವರು ಅದನ್ನು ಮಾಡಬೇಕಾಗತ್ತೆ. ಅಂಥದ್ದೊಂದು ದೃಷ್ಟಿಕೋನವನ್ನು, ನಡವಳಿಕೆಯನ್ನು ಅವನು ಅಳವಡಿಸ್ಕೊಂಡಿದ್ದಾನೆ ಅನ್ನೋ ಆ ಪ್ರೀತಿ ನನ್ನನ್ನು ಇವತ್ತು ಈ ಸಭೆಯಲ್ಲಿ ಮಾತಾಡಂಗೆ ಮಾಡಿದೆ. ಒಂದು ನನಗೆ ಇತ್ತೀಚೆಗೆ ಸಭೆಗಳ ಬಗ್ಗೆ ಭಾಳ ಇದೊಲ್ಟೋಗಿದೆ, ಏನೋ ಒಂದು ಗೌರವ ಹೋಗಿದೆ. ತುಂಬ ಆಶಾಭೂತಿತನ, ತುಂಬ ಸಣ್ಣತನ, ಬದುಕಿನೊಳಗೆ ಏನು ಅಳವಡಿಸ್ಕೊಂಡಿರಲ್ಲ, ಬುರುಡೆ ಭಾಷಣ ಬಿಡೋ ಜನಗಳು ಹೆಚ್ಚಾಗಿ ಹೋಗಿದ್ದಾರೆ ಎಲ್ಲ ಕಡೆ. ಅದು ನಾನು ಬರೇ ಈ ರೈಟ್ ಫೋರ್ಸ್ಗೋ ಲೆಫ್ಟ್ ಫೋರ್ಸ್ಗೋ ಇದಕ್ಕೋ ಅದಕ್ಕೋ ಅಥವಾ ಹೋರಾಟದ ಜನಕ್ಕೋ ಇದಕ್ಕೆ ಹೇಳ್ತಿಲ್ಲ. ನಾವು ಯಾರ್ಯಾರನ್ನ ನಿರೀಕ್ಷೆ ಮಾಡಿದ್ದೋ ಭಾಳ ದೊಡ್ಡದಾಗಿ, ಇವರೆಲ್ಲ ಏನೋ ನಮಗೆ ಕಲ್ಸ್ಕೊಟ್ಟಿದ್ದಾರೆ, ಇನ್ನೂ ಹೆಚ್ಚು ಕಲಿಯೋದಿದೆ ಅಂತ ಹೋದರೆ ಅವರು ಶೋಷಣೆಯ ಒಂದು ಕೊಡೆಗಳ ಥರ, ಪೆಂಡಾಲ್ಗಳ ಥರ ಬದಲಾಗಿದ್ದಾರೆ. ಒಂದು ಛತ್ರಿ ಅಂದ್ರೆ ಅಲ್ಲ, ಎಲ್ಲ ಒಂದು ಛತ್ರಿತನ ಮೀರಿದ ಪೆಂಡಾಲು ಅನ್ನೋ ಥರದ ಲೆವೆಲ್ಗೆ ವರ್ತನೆ ಮಾಡ್ತಿದ್ದಾರೆ. ಸೊ ಇದನ್ನು ನಾನು ಭಾಳ ಆ ಕಾರಣಕ್ಕೆ ಅನೇಕ ಸಭೆಗಳಿಗೆ ಹೋಗಲ್ಲ, ಕೆಲಸ ಮಾಡ್ಕೊಂಡಿರೋಣ ಅಂತೇಳಿ. ಮೂರ್ತಿ ಅಂಥದನ್ನು ಅಳವಡಿಸ್ಕೊಳ್ಳದೆ ಇರಬೇಕು ಅಂತ ಸೆಣಸಾಟ ಯಾವತ್ತಿನ ದಿನ ನಮ್ಮೊಳಗೆ ನಾವು ನಮ್ಮ ಗುದ್ದಾಟವನ್ನು ಅಡಗಿಸ್ಕೊಳ್ತೀವಿ, ಅವಾಗ ನಾವು ಇತರರನ್ನ ಹೀರಕ್ಕೋ ಇತರರ ಮೇಲೆ ಹಿಂಸೆ ಮಾಡೋಕ್ಕೋ ಶುರು ಮಾಡ್ತೀವಿ. ಸೊ ಆ ಗುದ್ದಾಟವನ್ನು ಇಟ್ಕೊಂಡಿರೋಣ ಒಳಗಡೆ. ನನ್ನ ಮೂರ್ತಿಗೂ ನನಗೂ ಒಂದೆರಡು ಮೂರು ವಿಚಾರದಲ್ಲಿ ಭಾಳ ಇದು ಬಂತು, ಕುಂತು ಮಾತಾಡಿದ್ವಿ. ಅದೇ ಭಿನ್ನಾಭಿಪ್ರಾಯಗಳನ್ನ ಇಟ್ಕೊಂಡು ಒಳಗೊಳ್ಳುವ ಕ್ರಮ ಇದೆಯಲ್ಲ, ಇನ್ಕ್ಲೂಸಿವ್ನೆಸ್ಸು, ಅದು ಇವತ್ತು ನಾವೇನು ಆಗಲಿಲ್ಲ ಅಂದರೆ ನಾವು ಇವತ್ತು ಡೆಮಾಕ್ರಸಿಯನ್ನು ಕಳ್ಕೊಳ್ಬೇಕಾದ ಸ್ಥಿತಿಗೆ ಬಂದಿದ್ದೀವಿ. ಸರ್ವಾಧಿಕಾರತ್ವದ ಘೋಷಣೆಗೆ ಬಹಳ ದಿನ ಏನು ಕಾಯಬೇಕಾಗಿಲ್ಲ. ಅದಕ್ಕೆ ಎದುರುಗೊಳ್ಳುವ ಶಕ್ತಿ ಇದೆಯಲ್ಲ ನಮ್ಮದು, ಆ ಶಕ್ತಿ ಒಳಗಡೆ ಬಹಳ ಬೈಫರ್ಗೇಷನ್ಸ್ ಇದೆ, ತುಂಬ ಕೂದಲು ಸೀಳೋ ಅಂಶಗಳಿದ್ದಾವೆ. ಅದು ಕೂದಲು ಸೀಳಬೇಕು, ಆದರೆ ಬೆಳೆಸ್ತಾ ಬೆಳೆಸ್ತಾ ಸೀಳಬೇಕು. ಯಾಕೆಂದರೆ ಬದಲಾವಣೆಗೂ ದುತ್ತಂತ ನಡೆಯೋ ಕ್ರಾಂತಿ ಅಥವಾ ಬಂಡಾಯಕ್ಕೂ ದಂಗೆಗೂ ವ್ಯತ್ಯಾಸ ಇರುತ್ತೆ. ಯಾವುದೇ ಒಂದು ಬದಲಾವಣೆ, ಯಾವುದೇ ಒಂದು ಒಳಗೊಂಡು ನಡೆಸುವ ಒಂದು ಕ್ರಿಯೆ ದಂಗೆ ಅಲ್ಲ, ಅದು ವ್ಯವಸ್ಥಿತವಾಗಿ ನಡೆಯುವ ಆಲೋಚನಾಬದ್ಧ ಕ್ರಮವಾಗಿ ಕೆಲಸ ಮಾಡಬೇಕಾಗತ್ತೆ. ಇವತ್ತೇನಾಗಿದೆ ನಮ್ಮದು, ಈಗ ನಾನು ಹಾರ್ಡ್ ಪಾಲಿಟಿಕ್ಸಲ್ಲಿ ಇದ್ದೀನಲ್ವಾ, ನಿಮ್ಗೆ ಎಂತೆಂಥ ಥರದ ಶೋಷಣೆಗಳು ನಡೀತವೆ ಈ ಹೊಸದಾಗಿ ರಾಜಕಾರಣಕ್ಕೆ ಹೋದವ್ರಿಗೆ ಅಂದರೆ, ಅದನ್ನು ಒಂದು ಪುಸ್ತಕ ಬರೀಬೇಕು ಅಂತಿದ್ದೀನಿ ನಾನು, ಬ್ಲ್ಯಾಕ್ ಪ್ರೆಸಿಡೆಂಟ್ ಅಂತ. ಅಂದರೆ ನಾನು ಹೆಸರುಘಟ್ಟ ಬ್ಲ್ಯಾಕಿಗೆ ಕಾಂಗ್ರೆಸ್ ಪ್ರೆಸಿಡೆಂಟು. ಮೋಸ್ಟ್ಲಿ ನಂದು ರಾಜಕೀಯ ಬಹಳ ಮುಂದಕ್ಕೇನು ಹೋಗಲ್ಲ ಅಂತ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಯಾಕೆಂದರೆ ಅದ್ರಲ್ಲಿ ಹೋಗೋಕ್ಕಾಗಲ್ಲ ನಾವು.
ಸೊ ಅದು ಎಂಡಾದ ದಿನ ನಾನು ಬ್ಲ್ಯಾಕ್ ಪ್ರೆಸಿಡೆಂಟ್ ಅಂತ ಒಂದು ಪುಸ್ತಕ ಬರಿತೀನಿ. ಅದು ಬಹಳ ಬೇರೆ ಥರದ ಒಳನೋಟಗಳನ್ನ ಕೊಡ್ತದೆ. ಇದು ಜೊತೆ ಒಳಗೆ ನಾವೇನು ಅನ್ಕೊಂಡಿದೀವಿ, ಇವರೆಲ್ಲ ಪ್ರೀತಿಯ ದೀಪಗಳು, ದೀಪದಿಂದ ದೀಪ ಹಚ್ಚೋರು, ಇನ್ನೊಂದಷ್ಟು ಶಕ್ತಿಯನ್ನು ಕಟ್ಟೋರು ಅಂತ ಯಾರನ್ನು ಭಾವಿಸ್ಕೊಂಡಿದೀವಿ, ಏನು ಅಂದ್ಕೊಂಡಿದೀವಿ. ಇದ್ರೊಳಗಡೆ ಏನು ನಡೀತಿದೆ ಅಂದರೆ, ಪ್ರಗತಿಪರ ಸಾಹಿತಿಗಳು, ಹೋರಾಟಗಾರರು ಈಗ ಹಲಾಲ್ ಕಟ್ಟು ಮತ್ತು ಜಟಕ ಕಟ್ಟು RSSನವ್ರು ಮಾಡ್ತಾವ್ರಲ್ವಾ, ಆದ್ರೆ ಅಪ್ಪನಂಗೆ ಮೀರಿ ಇವ್ರು ಮಾಡ್ತಿರೋದು ಏನು ಅಂತಂದರೆ, ನಿಜ ಹೇಳಬೇಕು ಅಂದರೆ, ಇಂಥ ಜಾತಿಯವನ ಜೊತೆ ನಾವು ಯಾರು ಬಿಸ್ನೆಸ್ ಮಾಡಬಾರ್ದು, ಇಂಥ ಜಾತಿಯನ್ನು ನಾವು ಹತ್ರ ಸೇರಿಸ್ಬಾರ್ದು, ಇಂಥ ಜಾತಿಯವ್ರ ಜೊತೆ ಹುಷಾರಾಗಿರ್ಬೇಕು, ಈ ಥರದ ಪಬ್ಲಿಕ್ ಟಾಕ್ಸು ಆಡಳಿತ ನಡೆಸುವವರು ಮತ್ತು ಆಳುವ ಅಧಿಕಾರಿಗಳು, ಇವು ಒಂದು ತಂಡ, ಒಂದೊಂದು ದ್ವೀಪಗಳ ಥರ ಕೆಲಸ ಮಾಡ್ತಿದ್ದಾವೆ. ಈ ಫೋರ್ಸ್ ಎಲ್ಲ ಒಟ್ಟುಗೂಡಿ ನಾವು ಯಾವುದು ಜೀವಕಂಟಕವಾದ ಫೋರ್ಸು, ಜೀವ ಪ್ರವಾಹಕ್ಕೆ ಎದುರಾಗಿ ನಿಂತಿರೋಂಥ ಒಂದು ಕೆಟ್ಟ ಶಕ್ತಿ ಏನಿದೆ ಅದನ್ನು ಎದುರಿಸ್ಬೇಕು ಅನ್ನೋದಲ್ಲ, ಅದಕ್ಕೆ ಬಹಳ ತಯಾರಿ ಬೇಕು, ನಮ್ಮಲ್ಲೇ ತುಂಬ ತಯಾರಿ ಬೇಕು. ಈ ಥರದ ವರ್ಕ್ಶಾಪ್ಸ್ ಮಾಡಬೇಕು ಮೇಷ್ಟ್ರೆ. ರೂಪಕಗಳನ್ನ ಬಿಟ್ಟು ಮಾಡೋ ವರ್ಕ್ಶಾಪಿನ ಜೊತೆಗೆ ಇದು ಮಾಡಬೇಕು ನೀವು. ಇದು ಏನಂದ್ರೆ ಈಗ ಹೆಂಗಾಗಿದೆ ಗೊತ್ತಾ, ಒಂಥರ ತಲೆ ಕುತ್ತೋದು ಅಂತಾರೆ, ತಲೆ ಗುಮ್ಕಾಕೋದು, ಈ ಥರದ್ದಾಗೋಗಿದೆ. ಯಾರೋ ಒಬ್ಬ ಸುಮ್ಮನೆ ಏನೋ ಕೆಟ್ಟ ಜೋಕ್ ಮಾಡೋಬ್ಬ ರಾಜಕಾರಣಿ ಅಧಿಕಾರಸ್ಥ ನಗ್ತಾನೆ ಅಂದ್ರೆ ಸುತ್ತ ಇರೋ ಚಪ್ಪಾಳೆ ತಟ್ಕೊಂಡು ಪ್ರಜ್ಞಾವಂತರು ನಗೋದನ್ನ ನೋಡಿದ್ದೀನಿ ಸೀನ್ನ ನಾನು, ಈ ಸೀನ್ ನೋಡಿದ್ದೀನಿ. ಸೊ ಇದನ್ನ ಏನಂತ ಕರೆಯೋಣ ನಾವು? ಕುವೆಂಪು ಈ ಥರದ ಒಂದು ಒತ್ತಡ ಬರುತ್ತೆ. ಮಹಾರಾಜನ ಮಗನಿಗೆ ಕನ್ನಡ ಪೇಪರಲ್ಲಿ 17 ಮಾರ್ಕ್ಸ್ ಹಾಕ್ಬಿಡ್ತಾರೆ ಅವರು, ಬಹಳ ಪ್ರೆಷರ್ ಆಗತ್ತೆ ಅವ್ರ ಮೇಲೆ. VC ಅವರು ವೆಂಕಣ್ಣಯ್ಯನವ್ರಿಗೆ ಹೇಳ್ತಾರೆ, ಈ ಚೀಫು ನೀವೇನ್ ಮಾಡ್ತಿದ್ದೀರಿ ಕನ್ನಡ ಅಧ್ಯಯನ ವಿಭಾಗದವರು, ಅದೇನೋ 17 ಮಾರ್ಕ್ಸ್ ಕೊಟ್ಟವನಂತೆ ನೋಡ್ರಿ, ಅವ್ನು ಯಾರೋ ನಿಮ್ಮನ್ನು ತೆಗೆಸ್ರಿ ಫಸ್ಟ್ ಅದನ್ನ ಅಂತ ಅಂತಾರೆ. ಆಮೇಲೆ ಅವರು ವೆಂಕಣ್ಣಯ್ಯನವ್ರು ಬಂದು ವಿಚಾರ ಮಾಡ್ತಾರೆ, ಇದು 17 ಇರೋದನ್ನ ಏನಾರ ಮಾಡಿ 71 ಮಾಡ್ಬಿಡಪ್ಪ ನೀನು, 71 ಮಾಡ್ಬಿಡು, ಹಾಳಾಗೋಗ್ಲಿ, ಸಿಸ್ಟಮ್ ರನ್ ಆಗಲಿ ಅಂತ. ಇಲ್ಲ, ನಾನು ಏನು ಹಾಕ್ಬೇಕು ಅವ್ರು ತೆಗೆದಷ್ಟ, ಅವ್ರು ಅಲ್ಲ ಕೊಟ್ಟಿದೀಯ ಅಂತಲ್ಲ ಅಂತ, ನಾನು ಕೊಟ್ಟಿಲ್ಲ, ಅದು ಅವ್ರು ತೆಗ್ದಿರೋದಷ್ಟು 17, ನಿಮಗೆ ಎಷ್ಟು ಬೇಕೋ ಅಷ್ಟು ಕೊಟ್ಕೊಳ್ಳಿ ಅಂತ ಪೇಪರ್ ಅವ್ರ ಕೈ ಕೊಟ್ಬಿಡ್ತಾರೆ. ಸೊ ಹಿಂಗೆ ಅಟ್ಲೀಸ್ಟ್ ಅಷ್ಟಾದ್ರೂ ಸಿಗ್ಗಿರ್ಬೇಕಲ್ವ, ನಾಚಿಕೆ ಬೇಕಲ್ವ. ಈ ಥರದ ಒಂದು ಜೆಲ್ಲು, ಒಂದು ವ್ಯವಸಾಯ ಮಾಡೋನು ಕಳೆ ಬೆಳೆ ಎಲ್ಲ ಒಟ್ಟೊಟ್ಟಿಗೆ ಬೆಳೆಸಿ ಎಲ್ಲವನ್ನು ಯಾವುದಕ್ಕೆ ಯಾವ್ದು ಯೂಸ್ ಮಾಡಬೇಕು, ಕಳೆನ ಮೇವಿಗೆ ಯೂಸ್ ಮಾಡಬೇಕು ಅಥವಾ ಗೊಬ್ಬರಕ್ಕೆ ಯೂಸ್ ಮಾಡಬೇಕು, ಬೆಳೆನೇ ಫಲಾಲ್ ತೆಗಿಬೇಕು. ಇಷ್ಟು ಪ್ರಜ್ಞಾವಂತಿಕೆ ಬರಹಗಾರರಲ್ಲಿ ಅಥವಾ ಈ ಹೋರಾಟಗಾರರಲ್ಲಿ ಇಲ್ಲ ಅಂದರೆ ಏನದು ಮಣ್ಣು, ಎಂಥ ಸೂಕ್ಷ್ಮತೆ ಅದು. ಆ ಸೂಕ್ಷ್ಮತೆ ಮೂರ್ತಿ ಕೌದಿಲ್ಲ, ಅವನ ಕಣ್ಣೊಳಗೆ ಇನ್ನೂ ಹೂ ಬಂದಿಲ್ಲ.
ಸೊ ಕಣ್ಣಾಗ ಹೂ ಬರೋದು ಅಂದ್ರೆ ಪರೆ ಬರೋದು ಅಂತಾರಲ್ಲ ಊರ ಕಡೆ, ಬಿಳಿ ಪರೆ. ಅದನ್ನ ಕಣ್ಣ ನಮ್ಮೂರುಗಳ ಕಡೆ ಈಗ್ಲೂ ಈ ಕಣ್ಣಾಗ ಹೂ ಬಂದು ಒಂದು ಆಪ್ರೇಷನ್ ಮಾಡಿಸ್ಬೇಕು ಅಂತಲೇ ಹೇಳೋದು. ಸೊ ಹಂಗೆ ನಾನು ಹೇಳ್ತೀನಿ, ಒಂದು ಮೊನ್ನೆ ಒಂದು ಘಟನೆ ನಡೀತು ನನ್ನ ಬ್ಲ್ಯಾಕಿನ ಭಾಗದಲ್ಲಿ. ಇದು ಮಾವಳ್ಳಿಪುರ ಅಂತ ಇದೆ ಗೊತ್ತಲ್ಲ, ಆ ಭಾಗದಲ್ಲಿ ಒಂದು ಕುಟುಂಬ ಇತ್ತು. ಆ ಕುಟುಂಬ ನನಗೆ ನೇರವಾಗಿ ಗೊತ್ತಿರಲಿಲ್ಲ. ಅವರಲ್ಲೊಬ್ಬರು ನಮ್ಮ SC ಘಟಕದ ಅಧ್ಯಕ್ಷರಿದ್ದಾರೆ ಮುನ್ರಾಜ್ ಅಂತ. ಅವರು ಒಬ್ಬ ಲೇಡಿನ ಕರ್ಕೊಂಬಂದರು ನನ್ನ ಹತ್ರ. ಏನು ಅಮ್ಮ, ಆ ಅಮ್ಮನ ಹೆಸರು ಮಂಗಳಮ್ಮ ಅಂತ. ಏನಮ್ಮ ನಿನ್ನ ಸಮಸ್ಯೆ, ಯಾಕೆ ಏನಾಯಿತು ಅಂತ. ಆ ಅಮ್ಮ ಇದು ಎಂಥದ್ದು ಬೆಸ್ತ್ರ ಪೈಕಿ ಎಲ್ಲಿ ಇದು ಪಾವಗಡದ ಕಡೆಯವರು. ಅವ್ರ ಗಂಡ ಸಬ್ನಳ್ಳಿ ಮುತ್ತಪ್ಪ ರಾಯ್ ಅಂತ, SN Roy ಅಂದರೆ SN Hanumantharaya ಅವ್ರ ಹೆಸರು. ಅವ್ರು ರಾಯ್, SN Roy ಅಂತ ಮಾಡ್ಕೊಂಡು ಪಾಪ ಅಲ್ಲಿಂದ ಬಂದಿದ್ದಾನೆ. ಒತ್ತಡ ಇದೆ ಸಿಟಿ ಒಳಗೆ, ಮಾಡರ್ನೈಸೇಷನ್ ಒತ್ತಡ ಇದೆ, ದುಡಿಬೇಕಲ್ವಾ. ನಾವು ಸಂವಿಧಾನಾತ್ಮಕ ಆರ್ಥಿಕ ಚಟುವಟಿಕೆಯನ್ನು ಮಾಡಬೇಕು, ಸಂವಿಧಾನಾತ್ಮಕವಾದ ಆರ್ಥಿಕ ಚಟುವಟಿಕೆನ ಮಾಡಬೇಕು. ತುಂಬ ಹೊಟ್ಟೆ ಹಸ್ತವ್ರ ಥರ ನಟನೆ ಮಾಡಬಾರ್ದು, ತುಂಬ ಬಡವ್ರ ಥರ ಬಟ್ಟೆ ಹಾಕೊಂಡು ನಟನೆ ಮಾಡಬಾರ್ದು. ಸೊ ಆಮೇಲೆ ನಮ್ಮ ಶಿವಸುಂದರಿಲೇ ಇದ್ದಾರೆ ನಮ್ಗೆ ಅವ್ರಿಗೆ ಅವಕಾಶ ಇರಲಿಲ್ಲ, ಸೈಕಲ್ ಓಡಾಡ್ತಿದ್ರು. ಕೆಲವ್ರು ಭಾಳ ಚೆನ್ನಾಗಿರೋರು ಸೈಕಲ್ ಓಡಾಡ್ತಿರ್ತಾರೆ, ಏನೋ ಪೆಥೆಟಿಕಲ್ ಕಂಡೀಷನಲ್ಲಿ ಇದ್ದೀನಿ ಅನ್ನೋ ಥರ. ಸೊ ಆ ಥರದ್ದು ಮಾಡಬಾರ್ದು, ನಾಟಕ ಅದು. ಆ ನಾಟಕ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ನಾಟಕನೇ ಒಂದು ಬದುಕಿನ ಕ್ರಮವಾಗಿ ಕಲಿಸ್ದಂಗೆ ಆಗತ್ತೆ. ನಾವು ಮಾಡದೇ ಇರೋದಕ್ಕೆ ಯಾರ್ಯಾರೋ ಮಾಡಿ ಆ ಸಂಪತ್ತನ್ನು ಬೇರೆ ಬೇರೆದಕ್ಕೆ ಯೂಸ್ ಮಾಡ್ತಾರೆ. ನೀವೆಲ್ಲ ಪ್ರತಿಜ್ಞೆ ಮಾಡ್ರಿ, ಸಂವಿಧಾನಾತ್ಮಕ ಆರ್ಥಿಕ ಚಟುವಟಿಕೆಯನ್ನು ಚೆನ್ನಾಗಿ ಮಾಡ್ತೀವಿ, 30% ಅಷ್ಟು ನಮ್ಮ ದುಡ್ಡು ಮೇಲೆ ಸಮಾಜಕ್ಕೆ ಖರ್ಚು ಮಾಡ್ತೀವಿ ಅಂತ. ಅವಾಗ ಈ ಥರದ ಫೋರ್ಸ್ಗಳನ್ನ ಬೆಳೆಸ್ಬೋದಲ್ಲ, ಶಕ್ತಿಯುತಗೊಳಿಸ್ಬೋದಲ್ವ? ಅದೇ ಏನು ಪರಿಹಾರನ ಅಲ್ಟಿಮೇಟು ಅಲ್ಲ, ಪರಿಹಾರ ಅಲ್ಲ, ನಡಿಗೆಯ ಕ್ರಮ ಅದು. ಇಷ್ಟು ನಡಿಗೆ ಮಾಡಿದ್ರೆ ಇನ್ನೊಂದೇನೋ ಹೊಸ ಸ್ಥಿತಿ ನಿರ್ಮಾಣ ಆಗ್ಬೋದಲ್ಲ. ಅವತ್ತು ಇದು ಇನ್ನಷ್ಟು ಡೆಮಾಕ್ರಸಿ ಇದು ಅರಗುತ್ತೆ ಈ ಭಾರತ ದೇಶದಲ್ಲಿ ಅಂತ ಅಂಬೇಡ್ಕರ್ಗೆ ನಂಬಿಕೆ ಇರಲಿಲ್ಲ. ಅರಗಿಸ್ಬೇಕಾದ್ರೆ ಎಷ್ಟೆಲ್ಲ ಸವಾಲುಗಳು ಇವತ್ತು ಇದ್ದಾವೆ. ಸವಾಲುಗಳ ನಡುವೆನೇ ಇದನ್ನೇ ಅರಗಿಸ್ಬೇಕು ತಾನೇ ನಾವು. ಸೊ ಇದನ್ನ ಮಾಡ್ಕೊಂಡು ಹೋಗ್ಬೇಕು. ಆ ಯಮ್ಮನ್ಗೆ ಏನಾಗಿದೆ, ಇಲ್ಲಿ ದುಡಿಯಕ್ಕೆ ಬಂದಿದ್ದನಾತ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ವರ್ಕ್ ಮಾಡ್ತಿದ್ದಾನೆ. ಅವನಿಗೆ ಬಾಲ್ಯದಲ್ಲಿ ಯಾವಾಗಲೂ ಹುಚ್ಚಿನಾಯಿ ಕಡ್ದಿತ್ತಂತೆ, ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸಿಲ್ಲ ಅವರು. ಅವ್ರು ಏನು ಮಾಡಿದ್ದಾರೆ, ಈಗ ನಾಟಿ ಸೊಪ್ಪು ಹಾಕಿ ಏನೇನೋ ವೈದ್ಯ ಮಾಡಿ ಹೋಗ್ಸಿದ್ದಾರೆ. ನಾಟಿ ಸೊಪ್ಪಿನ ವೈದ್ಯದಲ್ಲಿ ಹೋದಾಗ ಆ ಬ್ಯಾಕ್ಟೀರಿಯಾಗಳು, ನಾಯಿ ಅದೇ ರೆಬಿಸ್ಸು ಇವು ಮೂರ್ಛೆಗೊಂಡು ದೇಹದಲ್ಲಿ ಅಡಗಿದಾವೆ. ಅಂದರೆ ಅವು ಸತ್ತಿಲ್ಲ ಸಂಪೂರ್ಣ, ಅವು ಯಾವಾಗಲೂ ಎದ್ದು ಮತ್ತೆ ನಮ್ಮ ರಕ್ತದ ಇಮ್ಯುನಿಟಿ ಪವರ್ ಕಡಿಮೆ ಆದಾಗ, ಚಲನೆ ಕಡಿಮೆ ಆದಾಗ, ಆತ ಈ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ವರ್ಕಿನ ಪ್ರೆಷರಲ್ಲಿ BP sugar ಎಲ್ಲ ಬರ್ಸ್ಕೊಂಡು ಇದಾದಮೇಲೆ ಅವು ಕೆರಳಿದಾವೆ, ಸನ್ನಿ ಥರ ಹತ್ತಿದೆ ಅವನಿಗೆ. ಅದಕ್ಕೆ ಏನಾಗಿದೆ, ಆಯಮ್ಮ ಏನು ಮಾಡಿದಾಳೆ, ಬೆಂಗಳೂರಲ್ಲಿ ಇವನು ಇದ್ದೋನು, ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದಂತ ಹಳ್ಳಿಯವಳು ಮದುವೆಯಾಗಿ ಬಂದಿದ್ದಾಳೆ, SLC ಮಾಡಿರೋ ಹುಡುಗಿ. ಈಗ ಅಯ್ಯಮ್ಮ 54 ವರ್ಷ. ಆ ಮದುವೆ ಆದಾಗ ಬೆಂಗಳೂರಿಗೆ ಮದುವೆ ಆಗೋದೊಂದು ಕ್ರೇಜ್ ಅಲ್ವಾ ಅವಾಗ ಹಳ್ಳಿಗಳ ಕಡೆ. ಸೊ ಹಂಗೆ ಮದುವೆ ಆಗಿ ಬಂದಿದ್ದಾಳೆ. ಆ ಬಂದವಳು ಏನಾಗಿದೆ, ಚೆನ್ನಾಗಿ ನಡೆದಿದೆ. ಇವರು ಒಂದು ಸಣ್ಣ ಕಾರು ತಗೊಂಡು ಊರಿಗೆ ಹೋಗೋದು ಬರೋದು, ಆಮೇಲೆ ಅಲ್ಲಿ ಮಾವಳ್ಳಿಪುರದ ಹತ್ರ ಒಂದು ಸೈಟ್ ತಗೊಂಡು ಒಂದು ಮನೆ ಕಟ್ಕೊಂಡು ಭಾಳ ಚೆನ್ನಾಗಿದ್ದಂಗೆ ಕಾಣಿಸಿದಾರೆ ಊರ್ನವ್ರಿಗೆಲ್ಲ. ಊರ್ನವ್ರಿಗೆ ಇವ್ರ ಬಗ್ಗೆ ಅಪಾರವಾದ ಅಸೂಯೆ ಒಂದು ಕಡೆ. ಅದಂಗೇನೆ ಬಡವ್ರ ನಡುವೆ ಅಥವಾ ನಮ್ಮ ಸೋದರತ್ವದ ಕಲಹನೇ ತಾನೇ ಇದು, ಯಾದವಿ ಕಲಹದ ದೇಶ ಇದು. ಅಲ್ಲಿ ಭಾಳ ಅಸೂಯೆ ಪಟ್ಟಿದ್ದಾರೆ, ಇದಾಗಿದೆ. ಈ ಅಮ್ಮನಿಗೆ ಪರಿಹಾರ ಏನು ತೋಚಿದೆ, ಹಾಸ್ಪಿಟ್ಲಿಗೆ ತೋರಿಸಿದಾಳೆ, ಯಾರಿಗೆ ಬೇರೆ ಇವ್ರಿಗೆ ತೋರಿಸಿದಾಳೆ, ಸ್ಪೆಷಲೈಸೇಷನ್ ಇರೋ ಥರ ತೋರಿಸಿ ಮಾಡೋಕ್ಕೆ ದುಡ್ಡು ಸಾಲದೆ ಸುಮಾರಾಗಿ ಸುಮಾರಾಗಿ ತೋರಿಸ್ತಾರೆ ಮೊದಲು ಮೊದಲು. ಸೊ ನಮ್ಮ ಅಕ್ಕನೂ ಹಿಂಗೇನೆ ಫಸ್ಟ್ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಬಂದು 4 ವರ್ಷ ಇದನ್ನ ತೋರಿಸ್ಕೊಂಡಿದ್ಲೇನು, ಬರೀ ಹೊಟ್ಟೆ ನೋವಿಗೆ ಔಷಧಿ, ಗ್ಯಾಸ್ಟ್ರಿಕ್ ಮಾತ್ರೆ ತಗೊಳ್ಳೋದು, ಇದು ತಗೊಳ್ಳೋದು, ಕೊನೆಗೆ ಕ್ಯಾನ್ಸರ್ 4 ಸ್ಟೇಜ್ಗೆ ಹೋಗಿ ಸತ್ತೇ ಹೋದ್ಲು ನಮ್ಮ ದೊಡ್ಡಕ್ಕ. ಸೊ ಆ ಥರದ್ದು ಕತೆ ಈಗ ಆದಾಗ ಏನು ಮಾಡಿದ್ರು ಓದ್ತಾ ಇಲ್ಲಲ್ಲ ಅಂತ ಏನು ಮಾಡಬೇಕು ಅನ್ನೋದನ್ನ ಸರಿಯಾಗಿ ಪರೀಕ್ಷೆ ಮಾಡೋಕ್ಕಾಗಿಲ್ಲ. ಆಕೆ ಏನು ಮಾಡಿದಾಳೆ, ಈ ಟಿವಿಲಿ ಬೆಳಿಗ್ಗೆ ಜ್ಯೋತಿಷ್ಯ ಬರ್ತಾನಲ್ಲ ಅವನು ಮಾನಸಿಕ ಇದು ವಿಕೋಪಕ್ಕೆ ಅಥವಾ ಈ ಸನ್ನಿಗೆ ನವರತ್ನ ಪೂಜೆ ಮಾಡಬೇಕು, ನವಗ್ರಹ ಪೂಜೆ ಮಾಡಬೇಕು ಅಂತ ಹೇಳಿದ್ದಾನೆ. ಈ ಅಮ್ಮ ಏನು ಮಾಡಿದಾಳೆ, ಅವನ ನಂಬರ್ ಟಿವಿಲಿ ಬರ್ತದಲ್ಲ ಬರ್ಕೊಂಡು ಅವನಿಗೆ ಫೋನ್ ಮಾಡಿದಾಳೆ. ಅವನು ಯಾರು ಅಂದರೆ SN Shastri. ಇವನು SN Roy, ಅವನು SN Shastri. ಆ ಶಾಸ್ತ್ರಿ ಎರಡೇ ನಿಮಿಷ, ಆ ಶಾಸ್ತ್ರಿ ಏನು ಮಾಡಿದ್ದಾನೆ, 9 ದಿನ ನವಗ್ರಹ ಪೂಜೆ ಮಾಡಬೇಕು, ನೀವು ನಿಮ್ಮ ಏರಿಯಾದವ್ರಿಗೆಲ್ಲ ಊಟ ಹಾಕ್ಬೇಕು ಅಂತ. ಅಲ್ಲಿ ಇನ್ನೂ ಅರೆ ಹಳ್ಳಿ ಅರೆ ನಗರ, ಎಲ್ಲರೂ ಊಟಕ್ಕೆ ಬಂದ್ಬಿಡ್ತಾರೆ. ಈ ಅಮ್ಮ ಆ ಮನೆ ನಡ ಇಟ್ಟು ಎಲ್ರಿಗೂ ಊಟ ಹಾಕಿ 9 ದಿವಸ 9 ಗ್ರಹಗಳು ಪೂಜೆ ಮಾಡಿ ಒಂದೊಂದು ರಂಧ್ರಗಳಿಗೆ ಒಂದೊಂದು ದಿವಸದ ಗ್ರಹದ ಪೂಜೆ ನೀರು ಬಿಡೋದು, ಹೋಗುತ್ತೆ ಸನ್ನಿ ಅಂತ. ಕಿವಿಗೊಂದಿನ, ಮೂಗ್ಗೊಂದಿನ, ಇನ್ನೆಲ್ಲೆಲ್ಲ ಅವನು ಅವರಂದ್ರೆ ಎಲ್ಲಕ್ಕೂ ಒಂದೊಂದು ದಿನ ಆಯ್ತಾ ಬಿಡೋದು. ಇವಳು ಅಡಮಾನ ಇಟ್ಟಿದ್ದು 6% ಬಡ್ಡಿಗೆ, ಕೊನೆಗೆ ಮಾರ್ಬಿಟ್ಟು ಊರಿಗೆ ಹೋಗಿದ್ದಾಳೆ. ಊರಿಗೆ ಹೋದಾಗ ಅಲ್ಲಿ ಆ ಕಾಟ ತಾಳಕ್ಕಾಗದೆ ಈತನ ಕಾಂಟ್ಯಾಕ್ಟ್ ಮಾಡಿದಾಳೆ ಮುನ್ರಾಜ್ಗೆ, ಆತ ಕರ್ಕೊಂಬಂದಿದ್ದ, ಏನೋ ಪರಿಹಾರ ಮಾಡ್ರಿ ಹಂಗೆ ಹಿಂಗೆ ಅಂತ. ಸೊ ಈ ಥರದ ಸಮಸ್ಯೆಗಳು ನಡೀತಾ ಇದ್ದಾವೆ. ಇವುಗಳನ್ನೆಲ್ಲ ಪಾರು ಮಾಡೋದು ಹೆಂಗೆ ಅಂತ ಆಲೋಚನಾ ಜೀವಿಗಳು, ಚಿಂತನಾ ಜೀವಿಗಳು, ಹೋರಾಟಗಾರರು ಎಲ್ಲ ಕುಂತು ವರ್ಕ್ಶಾಪ್ಗಳು ಮಾಡಿ ಕಂಡುಹಿಡಿಬೇಕು. ಅದ್ರ ಬದಲು ಈ ಶಕ್ತಿಗಳೇ ಒಡೆದೋಗುವಂಗೆ, ಎಲ್ಲರೂ ದೂರ ಆಗುವಂಗೆ, ಜಾತಿಯ ಕಾರಣಕ್ಕೆ ಜಟ್ಕಾ ಕಟ್ ಹಲಾಲ್ ಕಟ್ ಥರ ವರ್ತಿಸಿದ್ರೆ ನಾವು ಜೀವ ಕಟ್ಟಬೇಕಾದ್ರೂ ಜೀವ ಪ್ರಜ್ಞೆ ಉಳ್ಳವರು, ಇದು ಕೆಟ್ಟದ್ದಾಗುತ್ತೆ. ಸೊ ಅಷ್ಟು ಆ ಒಂದು ಜೀವ ಪ್ರಜ್ಞೆ ಮೂರ್ತಿಗೆ ಇರೋದ್ರಿಂದ, ಅವನು ಅದಕ್ಕೆ ಸ್ಪಂದಿಸ್ತಿರೋದ್ರಿಂದ, ಅದಕ್ಕೆ ತೆತ್ಕೊಂಡಿರೋದ್ರಿಂದ, ಅಂಥದ್ದೊಂದು ಟೀಮೇ ಇರೋದ್ರಿಂದ, ಇಲ್ಲೆಲ್ಲ Bayalu Balaga ಇರ್ಬೋದು, Tamate Media ಇರ್ಬೋದು, ವಿಕಾಸು ಎಲ್ಲರೂ ಸೇರಿ, ಮಂಜು ಕವಿ ಎಲ್ಲರೂ. ಸೊ ಆ ಕಾರಣಕ್ಕೆ ಇಲ್ಲಿಗೆ ಬಂದೆ. ಇದೊಂದು ನನಗೆ ದೊಡ್ಡ ಅವಕಾಶನೇ ನೀವು ಕೊಟ್ಟಿದ್ದು. ಏನಕ್ಕೆ ಅಂತಂದರೆ ಮೂರ್ತಿ ನನ್ನ ಆಲೋಚನೆ ಮತ್ತು ನನ್ನ ಭಾವನೆಗಳ ಭಾಗ ಆಗಿದ್ದಾನೆ ಅವನು. ಅದನ್ನು ನಾನು ಕೊನೆವರೆಗೂ ಹಂಗೆ ಕಾಪಿಟ್ಕೊಂತೀನಿ, ಅವನೇ ಹೆಂಗೆ ಇಟ್ಕೊಂತಾನೋ ನೋಡೋಣ. ನಮಸ್ಕಾರ.